ಬಳಕ ನೀ ಪ್ರಶ್ನೆ ಕೇಳಿರಿ, ನಾ ಇನ್ನೂ ಗಾಡಿಗೆ ಹೋಗಿಲ್ಲ, ಆ ವಿಷಯ ನನಗ
ಕೇಳಿರಿ. ಹೋಗಿಲ್ಲ, ಹೊಳೆದಿಲ್ಲ.
ಒಳದಿಲ್ಲ.
ಹೌದ್.
ಯಾಕಂದ್ರ ಒಳಕದ ಸಿಕ್ಕಿಲ್ಲ, ಬುಕ್ಕನ ಹೋಗೇ ಇಲ್ಲಲ್ಲ ಗಾಡಿಗೆ.
ಮತ್ತ
ಪ್ರಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ ಯವನಪ್ಪ
ಬಂದು ಯಾರಿವ ನಿಮ್ಮಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ,
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತ ಯವನಪ್ಪ
ಇವ್ರ್ಯಾರಿವ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲಗಿಲ್ಲದೆ ಕಂಬಳ ಡೇರೆ ಹೊಡೆದು ಆಸನಕ್ಕೆ ಕುಂತಿರುವಂತ ಯವನಪ್ಪ ಯೋಗಿನಾದ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತ
ಪಡೆದು ಬಂದು ಆಹಾ ತಾಲೂಕಿನ ಮಾಡಿ ಮಾಡಿ ಯಾರಿವ ನಿಮ್ಮಪ್ಪ? ಹಾಕುತ್ತ ಹಾಕುತ್ತ
ಯೋಗಿನಾದ ಮೋಕ್ಷಿದ್ದೇಶ್ವರನ ಒಂದು ಪ್ರೀತಿಯ ಮಗನಾಗಿರುವಂತಹ ನಾತೆ ಪೋತೆ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರಿಂದ ಜನಿಸಿ ಬಂದು,
ಹೌದು. ಇವ್ರ್ಯಾರಿವ? ಜನಸಿ ಬಂದು
ಏ ಕೆಂಚು ಮಸ್ತರ,
ಹಾ
ನಮ್ಮ ಗಾಡಿ ಯಾಕೆ ಅಣಿಕೆ ನೋಡಕತ್ತಿಲ್ಲ?
ಕಂಡಪಟ್ಟೆ ತುಟ್ಟಿ ಸಾಮಾನದವಲ್ಲಿ,
ಮೊದಲು ನಿಮ್ಮ ಚಟ ಸುಮಾರದ ಬರು, ಗಾಡ್ಯಾಗ ಬುಕ್ ಅದಾವ.
ತುಟ್ಟಿ ಜ್ವಾಡ ಅದಾವಲ್ಲಿ.
ಹೌದು, ಹಾಡೋರು ಮಾಸ್ತರ್ಗಳು ನಾವೇ ಅದೀವಿ, ಮೊದಲು ಗಾಡ್ಯಾಗ ಯಾರು ಇಲ್ಲ ಅಲ್ಲಿ.
ಹಾ
ಯಾವ ನಾತೆ ಪೋತೆ ಗ್ರಾಮದ ಜಬುಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರಿಂದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತ ಯವನಪ್ಪ ಮಾಯದ ಮಗ ಮಾಧುಲಿಂಗೇಶ್ವರನಿಗೆ ಸಂಧೆ ಸಂಧಿಗೆ ಮುಂದಿಸುತ್ತ
ಹೌದು ಜನಸಿ ಬಂದು ಯಾರಿವ ನಿಮ್ಮಪ್ಪ? ವಂದಿಸುತ್ತ ವಂದಿಸುತ್ತ ಏನಾತವ?
ಅದೇ ತರನಾಗಿ ಪರ್ಸು ಯಾವ ನನ್ನಪ್ಪ ಹರಿವ ಹಾವಿನ ಗಂಡ, ಉರಿವ ಕೆಚ್ಚಿನ ಗಂಡ, ಉರುಮಾರ ದೇವರ, ಉಗ್ಗರ ಮಾರ ದೇವರ, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತಿರುವಂತ ಯವನ ತಂದೆ ವೀರ ಸೂರ ಉಮದಿ ಮಲಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತ
ತಾಲೂಕಿನ ಯಾರಿವ ನಿಮ್ಮ ತಂದೆ? ಹಾಕುತ್ತ ಹಾಕುತ್ತ ಮಾತಾ ಏನತ್ತವ?
ಪರ್ಸು ನಮ್ಮ ಅಜ್ಞಾನದ ಕತ್ತಲ ಒಡೆದು ಒಡೆಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಡ್ಡ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮುಗಲತ್ರಕ್ಕೆ ಬೆಳೆಸಿರುವಂತಹ ಯವನನ ಗುರು
ಹಚ್ಚಿ ಹಚ್ಚಿ ಯಾರಿವ ನಿಮ್ಮ ಗುರು?
ಮಣಿಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸರಿ ಹಣಿಮಣಿಯುತ್ತ
ಹಣೆ ಮನೆ ಉತ್ತ ಹಣೆ ಮನೆ ಉತ್ತ
ಇವತ್ತಿನ ದಿವಸ ಒಂದ ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯವನನ ತಂದೆ ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರ ಪರಿಪಾಲನನ ಗೈದು ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತವ್ರು ಯಾರು?
ಏನಾಯ್ತವ? ಯಾರಿವ ನಿಮ್ಮ ತಂದೆ? ಗೈದು ಗೈದು ಯಾರಿವ ಇವರು?
ಯಾವ ಇದೇ ಸುಕ್ಷೇತ್ರ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ.
ಪವಾಡ ಕ್ಷೇತ್ರ
ಎತ್ತಲು ಶಿರೂರು ಗ್ರಾಮದ ಆರಾಧ್ಯ ದೇವ ಅನಿಸಿಕೊಂಡಿರುವಂತವರು, ಮೇಲಾಗಿ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತವರು ಯಾವ ನನ್ನ ತಂದೆ ಯೋಗಿನಾಥ ಮೋಕ್ಷಿದ್ದ, ಋಷಿ ಅಮೋಕ್ಷಿದ್ದ, ನಾಡಗೋಡ ಅಮೋಕ್ಷಿದ್ದ, ದೇಸಾಯಿ ಅಮೋಕ್ಷಿದ್ದ,
ಯಾರಿವ? ಯಾರಿವ ನಮ್ಮ ತಂದೆ? ಸಾಧು ಅಮೋಘ ಸಿದ್ಧ,
ಎಷ್ಟೋ ಹೆಸರುಗಳಿಂದ ಬಿರುದಾಂಕಿ ಪಡೆದಿರುವಂತಾವ್ ಯಾವ ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತಾ
ಯಾರಿವ ಇವರು? ಸಲ್ಲಿಸುತ್ತಾ ಸಲ್ಲಿಸುತ್ತಾ ಏನಂತೀವ?
ಪರಸು ನಮ್ಮ ಅಮೋಘ ಸಿದ್ದೇಶ್ವರ ಜಾತ್ರೆನ ಹಮ್ಮಿಕೊಂಡು ನಮ್ಮ ಎತ್ತಲು ಶಿರೂರು ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಬಹಳ ವಿಚಾರ ಮಾಡಿ
ಹಮ್ಮಿಕೊಂಡು ಏನೇನು ಮಾಡ್ಯಾರವ ಇಲ್ಲಿ?
ಜಾಗರಣ ನಿಮಿತ್ತವಾಗಿ ಇವತ್ತು ಹಗಲು ಹೊತ್ತು ಹಿಂಗೆ ಕಲಿಬ್ಯಾಡ್ದ ತಿಳ್ಕೊಂಡು ಅಚ್ಚಿ ಕಡೆ ಒಂದ ಅನ್ನ ದಾಸೋಗ ಇಟ್ಟಾರ, ಇದು ಒಂದು ಜ್ಞಾನ ದಾಸೋಗ ಇಟ್ಟಾರ.
ಆಹಾ, ಇಟ್ಟಾರ ಇಟ್ಟಾರವ ಇಟ್ಟಾರ,
ಆ ಕಡೆ ಊಟ ಮಾಡಿ ಬಾಯಿಲೆ ಊಟ ಮಾಡಿ
ಹೊಟ್ಟೆ ತುಂಬಿಸ್ಕೋದದ.
ಅಚ್ಚ ಕಡೆ ಅದ.
ಹ್ಮ್, ಏನದೇವ?
ಇದು ಏನದ? ಕಿವಿಲೆ ಊಟ ಮಾಡಿ ನೆತ್ತಿ ತುಂಬಿಸ್ಕೊಳ್ಳಂತ ಊಟ ಇದು ಅದ.
ಹೌದು ಹೌದವ ಹೌದು.
ಎಡ್ಡು ಕಾರ್ಯಕ್ರಮ ನಡೀಲಿ ಅಂತ ತಿಳ್ಕೊಂಡು ಇಲ್ಲಿ ಎರಡು ಮ್ಯಾಳಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಆಹಾ, ಏ ಕೊಂಡಾರವ ಕೊಂಡಾರು, ಎಲ್ಲಿಂದ ಬಂದಾವು?
ಮ್ಯಾಳಗಳು ಯಾವ್ಯಾವು, ಎಷ್ಟು ಗಂಟೆಗೆ ಬಂದಾವು, ಏನೇನು ಊಟ ಮಾಡ್ಯಾವು.
ಹಾ,
ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದರು ಶಿವನಿಗೆ ಮ್ಯಾಳಿನೊಳಗ ಮಾತಾಡ್ತಿರಕಂತ ಈಗಾಗಲೇ ದೈವಕ್ಕೆ ವಿಸ್ತಾರಣೆ ಮಾಡಿ ಹೇಳ್ಯಾರ.
ಕೆಂಚು ಮಾಸ್ತರ್ ಅವರು ಏ ಹೇಳ್ಯಾರವ ಹೇಳ್ಯಾರ,
ಒಂದ ಅಮೋಘ ಸಿದ್ದೇಶ್ವರ ಮ್ಯಾಳ ನಮ್ಮದದ, ಒಂದು ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾನ ಸಂಘ.
ಅವ್ರದದ.
ಹಿಂಗೆರಡು ಮ್ಯಾಳಗಳನ್ನ ಬಹಳ ವಿಚಾರ ಮಾಡಿ ಕೂಡ್ಸಿರಣ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಪರ್ಸು ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಣವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳು ಆಗತ್ತಾವ.
ಏನಂತೀವ? ಏನಾಗ್ತಾವ? ದಪ್ಪ ಕಾಕಾವು ಪುಕಟ ಬಂದ್ರಿಲ್ಲ ಹಾಡ್ಲಾಕ.
ಯಾಕ
10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವ್ರು ನಿಮಗ.
ನನಗ ನೀ ತಪ್ಪು ತಿಳ್ಕೊಂಡಿದ್ದಿ.
ಹೆಂಗವ?
ನಾ ಎಲ್ಲ ಕಡೆ ಕಾರ್ಯಕ್ರಮ ಮುಗಿಸೋದು ಬೇರೆ, ಇಲ್ಲಿ ಮುಗಿಸಿ ಬಂದಿದ್ದೆ ಬೇರೆ ಅದ.
ಹೆಂಗ್ರಿ ಅದು?
ಅದು ನಿನಗ್ ಗೊತ್ತಿಲ್ಲ.
ಆಹಾ, ಯಾನವ
ನೀ ಅಂತ ತಿಳ್ಕೊಂಡಿ ಅಂದಾಟು ರೊಕ್ಕ ಕೊಟ್ಟಾರ ತಪ್ಪು ಯಾಕಕ್ಕವತ್ತು ನೀ ಕೇಳಕತ್ತೀವಿ.
ಮುಂದ್ ಹಾಡಾರ ಹೆಣಕ್ ಬಡದಾರ ಅವ್ರ ರೊಕ್ಕ ನನಗ್ಯಾಕ ಕೊಡ್ತಾರವ?
ನಿನಗ್ ಕೊಟ್ಟಿಲ್ಲನು? ನಮಗ್ ಕೊಟ್ಟಾರ. ನಮಗ ಕೊಟ್ಟ ಎತ್ತುಲು ಶಿರೂರು ಗ್ರಾಮದವ್ರು ಎಲ್ಲಾರು ಕೂಡಿಕೊಂಡು ನಮ್ಮನ್ನ ಕರೆಸ್ಯಾರ.
ಕರ್ಜಾರಿಲಿ.
ಇವತ್ತು ಹಗಲು ಹೊತ್ತು ಚಂತನ ಕಾರ್ಯಕ್ರಮ ಮುಗಿಸಿ ನಿನ್ನ ಒಯ್ದು ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳಿಸ್ತೀನಿ.
ಆಹಾ, ಏ ಒಳ್ಳೆ ಇಳಿಸ್ತೀರವ ನನ್ನ.
ನೀವು ಹೊಟ್ಟೆ ಪಗಾರ ಕೇಳೋದಿಲ್ಲ, ಸುಮ್ಮ ಹಂಗ ಮನೆಗೆ ಹೋಗುದು.
ಅದ ಹೆಂಗ ಆದಿತ್ತು ಕಾಶ್ಯ?
ಹಾ,
ಮನ್ಯಾಗ ನಾನು ಯಾಕೆ ಸುಮ್ ಕೂತಾಳ ನಮ್ಮಲ್ಲ,
ಹಿಂಗ ವ್ಯವಹಾರ ಎಲ್ಲಾರ್ದು ಹಿಂಗೆ ಜೀವನ ಅದ ಇದು
ಬಂದು ಬಾಗಲಿಗೆ ನಿಂತು ಬಿಡ್ತಾಳಪ್ಪ ಬೆಲ್ಲರಿಗೆ ತಗೊಂಡ.
ತಮ್ಮ.
ಹಾ,
ಇದು ಜೀವನ ಅದ, ಇದ್ರೊಳಗೆ ತಿಳ್ಕೊಬೇಕಾಗ್ಯದ ಬಹಳ ಅದ.
ಏ ಬಾಳ ಅದೇವ.
ಮತ್ತ ಮುಂದಿನ ಪಳಕ ವಿಸ್ತಾರಣೆ ಮಾಡಿ ಮಾತಾಡೋದದ.
ಹೌದು,
ಇವತ್ತು ಎಡ್ಡು ಮೇಳೆಲ್ಲ ಏನೇ ತಪ್ಪಾದ್ರೂ ಕೂಡ ತಪ್ಪನ್ನಂತದ ಬಾಜು ಒತ್ತಿ ಒಪ್ಪನ್ನದ ಸ್ವೀಕಾರ ಮಾಡಿ ಒತ್ತು ಮುಣುಗುತನ ಕಾರ್ಯಕ್ರಮ ಕೇಳಿ ಮತ್ತು ಹೋಗುವಂತ ಟೈಮದೊಳಗ ತುಂಬರಿಂದ ಆಶೀರ್ವಾದ ಮಾಡಿ
ಏನ್ ಮಾಡ್ಬೇಕವ್ವ? ಮಾಡಿ ಮಾಡಿ. ಆಹಾ, ಮತ್ತೆ ನಮ್ಮ ಮುಂದಿನ ಕಾರ್ಯಕ್ರಮಕ್ಕ
ಕಟ್ಟು ಕಳಸ್ರ ತಿಳ್ಕೊಂಡು ಕೂಡದಿರಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ
ಓಕೆ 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 ಓಕೆ.
ಈಗ ಬಹಳ ಮಾತಾಡಿ ನನ್ನ ದೈವಕ್ಕೆ ಬೇಸರುವಂತ ವಿಶೇಷ ಇಲ್ಲ.
ಇಲ್ಲವಾ ಇಲ್ಲ.
ಈಗಾಗಲೇ ಕಮಿಟಿ ಅವರು ಸೂಚನಾ ಕೊಟ್ಟಾರ. ಅವ್ರು ಏನ್ ಕೊಟ್ರು?
ಹಾ, ಮಾತಾಡೋದು ಕಡಿಮೆ ಆಗಲಿ, ಗಾನ ಬಾಳ ಆಗಲಿ.
ಮಾತುಗಳ ಕಡಿಮೆ ಆಗಲಿ, ಪದಗಳನ್ನ ಜಾಸ್ತಿ ಆಗಲಿ, ವಿಷಯಗಳ ಏನೇ ಮಾತಾಡೋದಿತ್ತಪ್ಪ ಅಂದ್ರ ಸಿದ್ಧಾಟಿಗೆ ಮಾತಾಡ್ರಿ, ಆ ಬುಕ್ಕದೊಳಗ ಮಾತಾಡ್ರಿ ಅಂತ ಅವ್ರು ತ್ಯಾರಿ ಬೇರೆ ಹೇಳಿದ್ರ ಕರೆ.
ಹಾ ಹಾ ಹಾ, ಕೇವಲ 5 ನಿಮಿಷ ಟೈಮ.
ನಮ್ಮ ಕೆಂಚುವಣ್ಣವ್ರು ಹೇಳಿದ್ರು ಅವರು, ಆ ಹಾಲು ಕುಡ್ದಟ್ಟು ಸಂತೋಷ ಆಗ್ಯದ,
ಏನಂತ ಹೇಳ್ತಾರವ? 10 ಹಂಡೆ ಹಾಲ
ಆ ಹಾಂಡೆ ಹಾಲು ಕುಡ್ದಟ್ಟು. ಯಾಕಂದ್ರ ಅವ್ರಿಗೆ ಬುಕ್ ಅಂದ್ರ ಬಾಳ ಅಂಶ ಇರ್ತದ.
ಕ್ವಾನೇಸೂರು ದೈತ ಕುಡ್ದಾರ ಆಮೇಲೆ 10 ಹಂಡೆ ಹಾಲ.
ಒಟ್ಟ ಸಿದ್ಧಾಟಿಗೆ ಅಂದ್ರ ಜಗಳಿಲ್ಲ ಅವ್ರದು.
ಹಾ,
ಲೇಖ ಅಂತ ಮಾತಾಡಕತ್ರಪ್ಪ 10 ಹಾಂಡೆ ಹಾಲು ಕುಡ್ದಂಗ ಸಂತೋಷ ಆಗ್ತದ.
ಕಾಲ ಕೆದರದ ದುಬ್ಬದ ಮ್ಯಾಗ ಮನ್ ಹೋಗಿದೆ.
ಇರ್ಲಿ, ಯಾಕಂದ್ರ ಬಹಳ ನಮ್ದು ಮಾತಾಡುವಂತ ವಿಶೇಷ ಇಲ್ಲ.
ಹಾ, ಇಲ್ಲವಾ
ಈಗಾಗಲೇ ಕಮಿಟಿ ಅವ್ರ ರೂಲ್ಸ್ ಹೆಂಗ್ ಇಟ್ಟಿರಿ, ಆ ರೂಲ್ಸ್ ಪ್ರಕಾರ ಸರ್ಜೋಡಿ ಕಲಾವಿದ್ರು ಈಗಾಗಲೇ ಹೋಗ್ಯಾರ.
ಇಟ್ಟಿರಿ. ಹಾ, ಏ ಹೋಗ್ಯಾರವ ಹೋಗ್ಯಾರು.
ಹೋಗಿ ತಮ್ಮ ಸಂದನ್ನ ಮುಗಿಸಿ ಆ ಮುಕ್ತಾಯ ಸಮಾರಂಭ ಆಗಿದ ನಂತರ ನಾ ಸ್ಟೇಜಿಗೆ ಬಂದ ಬಳಕ ಒಂದು ಪ್ರಶ್ನೆ ಕೇಳಿದ್ರು ಅವರು.
ಹಾ, ಏನು ಕೇಳ್ತಾರವ?
ಯಾನ ಪ್ರಶ್ನೆ ಕೇಳಿದ್ರು?
ಏನ್ರವ ಅದು?
ಅಮೋಘ ಸಿದ್ಧನ ಮಗನ ಅಲ್ಲ ಮೊಮ್ಮಗ, ಅಮೋಘ ಸಿದ್ಧನ ಮೊಮ್ಮಗ, ಮೊಮ್ಮಕ್ಕಳೊಳಗ ಒಟ್ಟ ಒಬ್ಬ ಮೊಮ್ಮಗ, ಮೊಮ್ಮಕ್ಕಳಂದ್ರ ಅಟ್ಟ ಮೊಮ್ಮಗ ಅಂದ್ರೆ ಒಬ್ಬ ಮೊಮ್ಮಗ.
ಹಾ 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 ಹಾ,
ಅಮೋಘ ಸಿದ್ಧನ ಮೊಮ್ಮಗ ಒಬ್ಬ ಸಿದ್ಧ, ಒಬ್ಬಾಕಿ ಮನೆ ಒಳಗ ತೊಟ್ಲ ತೂಗ್ಯಾನ.
ಸಿದ್ಧ ತೊಟ್ಲ ತುಗ್ಯಾನ.
ಆ ತೊಟ್ಟಲೊಳಗಿದ್ದಂತ ಹೆಣ್ಣು ಮಗಳು ಯಾರ?
ಹಾ
ಆ ಸಿದ್ಧನ ಹೆಸರೇನು?
ಹಾ,
ಆ ಹೆಣ್ಣು ಮಗಳು ಹಡ್ದಿರ್ತಕ್ಕಂಥ ತಾಯಿ ಹೆಸರೇನು?
ಏನು ಕೇಳ್ಯಾರವ ಕೇಳ್ಯಾರ
ಇಷ್ಟು ವಿಷಯ ಕೇಳ್ಯಾರ. ಯಾಕಂದ್ರ ನನಗೆ ಹುಡುಕ್ಯಾಡ್ಲಕ್ಕ, ಯಾಕಂದ್ರ ಇದು ಏನ ಲೇಖ ಅಂದಾರ.
ಲೇಖ.
ಆ ಬಾಯ್ತೋಡ್ಯಾರ ನಾನು ಏನಾರು ವಿಚಾರ ಮಾಡಿ ಏನಾರು ತಲೆ ಓಡಿಸಿ ಹೇಳ್ತಿದ್ವಿ ಕರೆ.
ಹಾ, ಹೇಳ್ತಿದ್ದೀವು. ಹೌದು
ಆದ್ರ ಲೇಖ ಅಂದಾರ, ನಿಮಗೆಲ್ಲರಿಗೂ ಏನ್ ತಿಳ್ತದನ್ನ ಗೊತ್ತಿಲ್ಲ ಲೇಖಿನ ಬಗ್ಗೆ. ನನಗೆ ಲೇಖ ಅಂದ್ರ ಅದ್ರ ಅರ್ಥ ಏನದ, ಅದ್ರೊಳಗ ಏನು ಮರ್ಮ ಅದ, ನಿಮ್ಗೆಲ್ಲರಿಗೆ ತಿಳಿತದೋ ಏನೋ ಗೊತ್ತಿಲ್ಲ ಖರೆ ಲೇಖತ್ ವಿಷಯ ಇಟ್ಟಿರಿ, ಹೌದಿಲ್ಲ?
ಹೌದ್, ಏನ್ರಿ ಅದು? ಹೌದು, ಇಟ್ಟಿರಿ. ಹೌದ್
ಒತ್ತು ಮುಣಗುತ್ತನ ಲೇಖಿನ ವಿಷಯ ಹೆಂಗ ನಡೀತದ ನಿಮ್ಗೆಲ್ಲರಿಗೆ ಗೊತ್ತಾಗ್ತದೆ.
ಹೌದು
ಅದ್ರೊಳಗೆ ಏನು ಮರ್ಮ ಅದ ನಿಮ್ಗೆಲ್ಲರಿಗೂ ಗೊತ್ತಾಗಬೇಕದು.
ಹೌದು ಹೌದು ಹೌದು.
ಸಿದ್ಧಾಟಿಗೆ ಒಳಗೆ ಏನು ಮರ್ಮದ, ಲೇಖ ಹಿಡ್ಕೊಂಡು ಬಂದ್ರ ಅದ್ರೊಳಗೆ ಏನು ಮರ್ಮದ
ಅದ
ನಿಮಗ್ ಗೊತ್ತಾಗ್ತದ,
ಏ ಗೊತ್ತಾಕದೇವ, ಹೊತ್ತು ಮುಣುಗ್ತಕ ಗೊತ್ತಾಕದ ಏನ?
ಹೌದಿಲ್ಲ?
ಹಾ,
ಇರ್ಲಿ, ಲೇಖ ಬದ್ಧ ವಿಷಯ ಕೇಳ್ಯಾರ.
ಕೇಳ್ಯಾರ.
ಆ ನನ್ನ ಯಾಕಂದ್ರ ಮಾತಾಡೋರು ನಾವೇ, ಹಾಡೋರು ನಾವೇ.
ಹಾ, ಏನಂತೀವ?
ಅವ್ರ ಮುಂದಿನ ಸಂದಿಗೆ ಅನುಭವ ನನಗ. ಒಬ್ಬರು ಮಸ್ತಾರ್ ತಗೊಂಬರಕ್ ನಿಮ್ಗೇನ್ ಬ್ಯಾಡ ಅಂದಿ ನಾನು, ಹಿಂಗ ಅನ್ಬೋದು.
ಶಬಾಷ್. ಹಾ
ಹಂಗೇನಿಲ್ಲ, ಎಲ್ಲ ಕಡೆ ವಿಷಯಗಳನ್ನ ನಾವೇ ನಡ್ಸ್ಲಾಕತ್ತಿದೀವಿ.
ಹಾ,
ಆ ಮಾತಾಡ್ದು ಹಾಡೋದು ನಾವೇ ಅದ.
ಅದ
ನಾ ಸ್ಟೇಜ್ ಮ್ಯಾಲ ಬಂದ ಬಳಕ ನೀ ಪ್ರಶ್ನೆ ಕೇಳಿರಿ, ನಾ ಏನೂ ಗಾಡಿಗೆ ಹೋಗಿಲ್ಲ.
ಕೇಳಿರಿ. ಹೋಗಿಲ್ಲ
ಆ ವಿಷಯ ನನಗ
ಹೊಳ್ದಿಲ್ಲ.
ಒಳದಿಲ್ಲ.
ಹೌದ್.
ಯಾಕಂದ್ರೆ ಒಳಕದ ಸಿಕ್ಕಿಲ್ಲ, ಬುಕ್ಕನ ಹೋಗೇ ಇಲ್ಲಲ್ಲ ಗಾಡಿಗೆ.
ಎನಕತಕ ನಾ ಮಾತಾಡ್ತಾ ಹೋಗಿ ಬರ್ಬರ್ರಿ ನೀವು.
ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹೌದು. ಇಲ್ಲ.
ಆ ಒಂದೊಂದು ಪಳಕ ಏನ್ ವಿಷಯ ಕುಲ್ಲ ಆಗ್ಬೇಕಂತ ಹೇಳಾರ, ಈ ವಿಷಯಕ್ಕೆ ನಾನು ಸಿಕ್ಕಿಲ್ಲ.
ಹಾ.
ಮುಂದಿನ ಸಂಧಿಗೆ ಬಂದು ಬುಕ್ಕ ತೋರಿಸಿ ವಿಷಯ ಕುಲ್ಲ ಮಾಡಿ ಹೋಗಬೇಕು.
ಹೌದು. ಏ ಹೊಕ್ಕಾರ ಹೊಕ್ಕಾರು.
ಇನ್ನ ನನಗ ಕೇಳತ್ ಎಲ್ಲಾರು ಟಾಳಿ ಹೊಡೆದ್ರಪ್ಪ, ನಾನು ಅವ್ರ ಹೆಂಗ ಸಂದ ಮುಗಿಸ್ ಕೇಳಿಸ್ಯಾರ ನಾನು ಹಂಗ ಕೇಳಾಕಿ.
ಶಬಾಷ್ ಅಣ್ಣ ನೋಡೋ ಒಟ್ಟು ಜಗಳ ಹತ್ಲಂತ
ನಾ ಈಗ ಕೇಳಲ್ಲ, ನಾನು ಕ್ಯಾಲಿ ಮುಗಿಸಿ ಅವ್ರಿಗೆ ಕ್ಯಾಲಿ ಮುಗಿಸ್ಯಾರ ಕೊಡ್ಲಿ, ಹಂಗ್ಯಾರ ಕೊಡ್ಲಿ.
ಹಾ ಹಾ ಹಾ.
ಹಾಡೋರು ಬೇರೆ ಅದಾರ, ಮಾತಾಡೋರು ಬೇರೆ ಅದಾರ. ಅವ್ರಿಗೊಂದ್ ತಾಸು ಟೈಮಿಂಗ್ ಇರ್ತದ.
ಆದವ ಆದ.
ಹೆಂಗ ಮಾತಾಡ್ತಾರ ಮಾತಾಡ್ಲಿ, ಭಾಳ ಮಾತಾಡುವಂತ ವಿಶೇಷ ಇಲ್ಲ.
400 ಕ್ಯಾಲಿ ಅಂತು.
ಸರ್ಜೋಡಿ ಕಲಾವಿದರಿಗೆ ಪಾಳಿ ಕೊಡು.